ಏನಿದು ಎಂಪಾಕ್ಸ್, ಹೆಂಗೆ ಹರಡುತ್ತೆ, ಯಾವ ರೀತಿಯಾಗಿ ಬರುತ್ತೆ, ಬಂದರೆ ಯಾವ ರೀತಿಯಾದಂಥ ಟ್ರೀಟ್ಮೆಂಟ್, ಎಲ್ಲ ವಿಚಾರದ ಕುರಿತು ನಮ್ಮ ತಜ್ಞರು ಮಾಹಿತಿಯನ್ನು ಕೊಡ್ತಾ ಇದ್ರು. ಹಾಗೆಯೇ ಪವನ್ ಸರ್, ಪ್ರತಿಯೊಂದು ಸೋಂಕುಗಳು ಬಂದಾಗ ಎಲ್ಲರೂ ಎಚ್ಚೆತ್ಕೊಳ್ಳಿ ಅಂತ ಹೇಳಿದಂಥ ಸಂದರ್ಭದಲ್ಲಿ ಗರ್ಭಿಣಿಯರು ಮತ್ತು ಚಿಕ್ಕ ಪುಟ್ಟ ಮಕ್ಕಳು, ವೃದ್ಧರು ಸಾಕಷ್ಟು ಎಚ್ಚರಿಕೆಯಿಂದ ಇರಿ ಅಂತ ಹೇಳ್ತಾರೆ. ಈ ಎಂಪಾಕ್ಸ್ ವಿಚಾರದಲ್ಲಿ ಗಮನಿಸ್ತಾ ಹೋಗೋದಾದ್ರೆ ಸರ್, ಅವರು ಎಷ್ಟು ಎಚ್ಚರಿಕೆಯಿಂದ ಇರಬೇಕು ಅಂತೇಳಿ?
ನೋಡಿ, ಈ ವೈರಲ್ ಡಿಸೀಸ್ಗಳು ಯೂಶಲಿ ಅಫೆಕ್ಟ್ ಮಾಡ್ತಕ್ಕಂಥದ್ದು ಯಾರಲ್ಲಿ ಇಮ್ಯುನಿಟಿ ಕಮ್ಮಿ ಇದೆ ಅಂತವರಲ್ಲೇ ಜಾಸ್ತಿ. ಈ ಎಂಪಾಕ್ಸ್ ಕೂಡ ಅದೇ ರೀತಿಯಾಗಿ ನಾನು ಈಗಾಗಲೇ ಹೇಳ್ದಾಗೆ ಈ ಗರ್ಭಿಣಿಯರು, ಮಕ್ಕಳು, ಎಸ್ಪೆಷಲಿ ಯಾರು ತುಂಬಾ ಮಾಲ್ ನರಿಶ್ಮೆಂಟ್ ಇರುತ್ತೆ ಅಂತಹ ಮಕ್ಕಳು ಹಾಗೂ ವೃದ್ಧರು, ಸೊ ಅಂಥವರಲ್ಲೂ ಕೂಡ ಇಮ್ಯುನಿಟಿ ಕಮ್ಮಿ ಇರುತ್ತೆ. ಆಮೇಲೆ ಈ ಕೋಮಾರ್ಬಿಡಿಟೀಸ್ ಇರ್ತಕ್ಕಂಥವ್ರು, ಈ ಕೋಮಾರ್ಬಿಡಿಟೀಸ್ ಇರ್ತಕ್ಕಂಥವ್ರು ಅಂದ್ರೆ ಡಯಾಬಿಟಿಸ್ ಇರ್ಬೋದು, ಹೈಪರ್ ಟೆನ್ಷನ್, ರೀನಲ್ ಡಿಸೀಸು ಅಥವಾ ಹಾರ್ಟ್ ಡಿಸೀಸು, ಲಿವರ್ ಡಿಸೀಸು, ಕ್ಯಾನ್ಸರ್ಗಳು, TB, so ಅಥವಾ ಈ ಅಸ್ತಮ, ಸೊ ಇವರೆಲ್ಲರಿಗೂ ಕೂಡ ಏನಂದ್ರೆ ಸ್ವಲ್ಪ ಇಮ್ಯುನಿಟಿ ಕಮ್ಮಿ ಇರುತ್ತೆ. ಸೊ ಅಂಥವರಲ್ಲಿ ಒಂದು ಇವ್ರಿಗೆ ಡಿಸೀಸ್ ಬೇಗನೆ ಅಟ್ಯಾಕ್ ಆಗುತ್ತೆ, ಇನ್ನೊಂದು ಸಿವಿಯರಿಟಿ ಕೂಡ ಜಾಸ್ತಿ ಆಗುವಂತ ಚಾನ್ಸಸ್ ಇರುತ್ತೆ. ಈ ಕೋಮಾರ್ಬಿಡಿಟೀಸ್ ಇದ್ದಾಗ ನಮ್ಗೆ ಯಾವ್ಯಾವ ಆರ್ಗನ್ಸ್ ಎಲ್ಲ ಡ್ಯಾಮೇಜ್ ಆಗಿರುತ್ತೆ ಗೊತ್ತಾಗಲ್ಲ. ನಾವು ಅದನ್ನ ನೋಡ್ತಾ ಹೋಗ್ತಿದ್ದಂಗೆ ಆ ಪೇಷಂಟ್ ಸಿವಿಯರಿಟಿ ಕೂಡ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಹಾಗಾಗಿ ನಾವು ಎಲ್ಲರಿಗೂ ಕೂಡ ಬರುವಂತ ಪೇಷಂಟ್ಗಳಲ್ಲಿ ಎಸ್ಪೆಷಲಿ ನಾವು ಕೋವಿಡ್ ಟೈಮಲ್ಲಿ ಸಾಕಷ್ಟು ಈ ತರ ಕೇಸ್ಗಳು ನೋಡಿದ್ವಿ. ಸುಮಾರು ಜನ ಮೆಡಿಸಿನ್ಸ್ ಎಲ್ಲ ಬಿಟ್ಬಿಟ್ಟಿರ್ತಾರೆ, ಕ್ರಾನಿಕ್ ಕಂಡೀಷನ್ ಇರ್ತಕ್ಕಂಥವ್ರೆಲ್ಲ ಮೆಡಿಸಿನ್ ಬಿಟ್ಬಿಟ್ಟು ಅವರೇ ಮನೆ ವೈದ್ಯ ಮಾಡ್ಕೊಳ್ಳೋದು. ಆಮೇಲೆ ಇನ್ನೊಂದು, ಯಾರಿಗೆ ಒಂದು ಫೀವರ್ ಬಂದಾಗ ಸುಮ್ಮನೆ ಓವರ್ the counter antibiotics ತಗೊಂಡು ಹೋಗ್ತಾ ಇರ್ತಾರೆ. ನಾವು ಸಾಕಷ್ಟು ಜನಕ್ಕೆ ಅದಕ್ಕೆ ಹೇಳಿದೀವಿ, ಸೆಲ್ಫ್ ಮೆಡಿಕೇಶನ್ ಮಾಡ್ಕೋಬೇಡಿ. ಸಿಂಪ್ಟೊಮ್ಯಾಟಿಕ್ ಟ್ರೀಟ್ಮೆಂಟ್ ಅಂದ್ರೆ ಏನು, ಈಗ ಜ್ವರ ಬಂತು ಅಂದ್ರೆ ಪ್ಯಾರಾಸಿಟಮಾಲ್ ತಗೊಳ್ಳಿ, ಅದ್ರಲ್ಲಿ ಕಮ್ಮಿ ಆಗ್ಲಿಲ್ಲ ಬಂದು ವೈದ್ಯರಲ್ಲಿ ತೋರಿಸ್ಕೊಳ್ಳಿ. ಸೊ ಆಗ ನಮ್ಗೆ ಯಾವುದಕ್ಕೆ ಆಂಟಿಬಯೋಟಿಕ್ ಕೊಡಬೇಕು, ಯಾವುದಕ್ಕೆ ಕೊಡಬಾರದು ಕರೆಕ್ಟ್ ಆಗಿರುತ್ತೆ. ಈಗ ನೋಡಿ, ವೈರಲ್ ಡಿಸೀಸ್ ಬಂತು, ಆಂಟಿಬಯೋಟಿಕ್ಸ್ ತಗೊಂಡ್ರೆ ನಮ್ಗೆ ಮುಂದೆ ಆಂಟಿಬಯೋಟಿಕ್ಸ್ ರೆಸಿಸ್ಟೆನ್ಸ್ ಬಂದ್ರೆ ಬೇರೆ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಗಳಿಗೆ ನಮ್ಗೆ ಕೊಡೋದಕ್ಕೆ ಆಂಟಿಬಯೋಟಿಕ್ಸ್ ಇರೋದಿಲ್ಲ. ಸೊ ಹಾಗಾಗಿ ನಾವು ಇದನ್ನ ತುಂಬಾ ಹುಷಾರಾಗಿ ನಾವು ಮೆಡಿಸಿನ್ಸ್ ಅನ್ನ ಯೂಸ್ ಮಾಡಬೇಕಾಗತ್ತೆ. ಜುಡಿಷಿಯಸ್ ಯೂಸ್ ಆಫ್ ಮೆಡಿಸಿನ್ಸ್ ಅಂತ ಹೇಳ್ತೀವಿ, ಎಸ್ಪೆಷಲಿ ಆಂಟಿಬಯೋಟಿಕ್ಸ್. ಸೊ ಪೇಷಂಟ್ಗಳು ಕೂಡ ತಮ್ಮ ಇಮ್ಯುನಿಟಿಯನ್ನ ಇಂಪ್ರೂವ್ ಮಾಡೋದ್ರ ಕಡೆ ಗಮನ ಹರಿಸ್ಬೇಕು. ಎಸ್ಪೆಷಲಿ ಈಗ ಯಾರಿಗೆ ಮನೇಲಿ ಫೀವರ್, ಕಾಫ್, ಕೋಲ್ಡ್ ಇವೆಲ್ಲ ಬಂದು ವೈರಲ್ ಇದ್ದಿದ್ದಾಗ ಅದರಲ್ಲಿ ಗರ್ಭಿಣಿಯರಿದ್ರು ಅಥವಾ ಮಕ್ಕಳಿದ್ರು ಅಥವಾ ಈ ಕೋಮಾರ್ಬಿಡಿಟೀಸ್ ಇರ್ತಕ್ಕಂಥವ್ರು ಐಸೋಲೇಟ್ ಆಗ್ಬೇಕಾಗತ್ತೆ. ಈ ಫೀವರ್ ಬಂದಿರತಕ್ಕಂಥವ್ರು ಕೂಡ ಐಸೋಲೇಟ್ ಆಗ್ಬೇಕಾಗತ್ತೆ. ಅವರು ಸಿಂಪ್ಟಮ್ಯಾಟಿಕ್ ಟ್ರೀಟ್ಮೆಂಟ್ ಅನ್ನ ತೆಗೆದುಕೊಂಡು ಸೋಷಿಯಲ್ ಡಿಸ್ಟೆನ್ಸ್ ಅನ್ನ ಮೇಂಟೈನ್ ಮಾಡಿ, ಒಂದು ಮಾಸ್ಕ್ ಅನ್ನ ಹಾಕೊಂಡು, ಹೈಜಿನ್, ಹ್ಯಾಂಡ್ ಹೈಜಿನ್ ಪ್ರಾಪರ್ ಆಗಿ ಮೇಂಟೈನ್ ಮಾಡಿಕೊಂಡು ಈ ಡಿಸೀಸ್ ಅನ್ನ ಒಬ್ಬರಿಂದ ಒಬ್ಬರಿಗೆ ಸ್ಪ್ರೆಡ್ ಆಗೋದನ್ನ ತಡಿಬೇಕಾಗುತ್ತೆ. ಇನ್ನೊಂದು, ಇಮ್ಯುನಿಟಿ ಯಾವ ರೀತಿಯಾಗಿ ಬೂಸ್ಟ್ ಮಾಡ್ಕೊಳ್ಳೋದು ನೋಡಿ, ಸಿಂಪಲ್ ಇದು. ಯಾವುದೇ ಒಂದು ವೈರಲ್ ಫೀವರ್ ಬಂದಾಗ ಹೈಡ್ರೇಷನ್ ಚೆನ್ನಾಗಿ ಮೇಂಟೈನ್ ಮಾಡ್ಬೇಕಂದ್ರೆ ದೇಹದಲ್ಲಿ ನೀರಿನ ಅಂಶ ಚೆನ್ನಾಗಿದ್ರೆ ಆದಷ್ಟು ಡಿಸೀಸ್ಗಳು ಜಾಸ್ತಿ ಬರೋದಿಲ್ಲ ಹಾಗೂ ಸಿವಿಯರಿಟಿ ಕೂಡ ಆಗೋದಿಲ್ಲ. ನೀವು ಎಲ್ಲ ವೈರಲ್ ಫೀವರ್ಗಳಲ್ಲಿ ನೋಡಿ, ಡಿಹೈಡ್ರೇಷನ್ ಆಯ್ತು ಅಂತಂದ್ರೆ severity of the disease will be more, ಅಂದ್ರೆ ಕಾಂಪ್ಲಿಕೇಶನ್ಸ್ ಆಗ್ತಕ್ಕಂಥದ್ದು ತುಂಬಾ ಜಾಸ್ತಿ. ಹಾಗಾಗಿ ಯಾರೇ ಆಗ್ಲಿ ಹೈಡ್ರೇಷನ್ ಚೆನ್ನಾಗಿ ಮೇಂಟೈನ್ ಮಾಡಬೇಕಂದ್ರೆ ನೀರನ್ನ ಚೆನ್ನಾಗಿ ಸೇವಿಸ್ಬೇಕು. ಅದರ ಜೊತೆಗೇನೆ ಎಸ್ಪೆಷಲಿ ಫ್ರೂಟ್ಸ್, ಅದರಲ್ಲಿ ಆಂಟಿ ಆಕ್ಸಿಡೆಂಟ್ಸ್, ವೈಟಮಿನ್ ಸಿ ಇವೆಲ್ಲ ತುಂಬಾ ರಿಚ್ ಆಗಿರ್ತಕ್ಕಂಥ ಫ್ರೂಟ್ಸ್, ಫ್ರೂಟ್ ಜ್ಯೂಸಸ್ ಚೆನ್ನಾಗಿ ಸೇವಿಸ್ಬೇಕು. ಈಗ ನಮ್ಗೆ ಸಿಟ್ರಿಕ್ ಫ್ರೂಟ್ಸ್ ಹೇಳ್ತೀವಿ, ನಿಂಬೆಹಣ್ಣು ಇರ್ಬೋದು, ಮೂಸಂಬಿ ಇರ್ಬೋದು, ಆರೆಂಜ್ ಇರ್ಬೋದು, ಅಥವಾ ಬೇರೆ ಫ್ರೂಟ್ಸ್ ಲೈಕ್ ಆಪಲ್, ದಾಳಿಂಬೆ, ಪಪ್ಪಾಯ, ಕಿವಿ ಫ್ರೂಟ್. ನೋಡಿ, ಸಾಕಷ್ಟು ಹಣ್ಣುಗಳಿದಾವೆ. ಇವರೆಲ್ಲ ಕೂಡ ಆಂಟಿ ಆಕ್ಸಿಡೆಂಟ್ಸ್ ಮತ್ತೆ ವೈಟಮಿನ್. ಬರೀ ಜ್ವರ ಬಂದಾಗ ಮಾತ್ರ ಈ ಹಣ್ಣುಗಳನ್ನ ಸೇವನೆ ಮಾಡೋದಲ್ಲ, ನಾವು ಡೈಲಿ ದಿನನಿತ್ಯ ನಮ್ಮ ಊಟದಲ್ಲಿ 50% ತರಕಾರಿ ಹಣ್ಣುಗಳಿರ್ಬೇಕು. ಸೊ ಆಗ ನಮ್ಗೆ ಬೇಕಾಗ್ತಕ್ಕಂಥ ಈ ಆಂಟಿ ಆಕ್ಸಿಡೆಂಟ್ಸ್ ಇರ್ಬೋದು, ಅಥವಾ ವೈಟಮಿನ್ಸ್ ಇರ್ಬೋದು, ಮಿನರಲ್ಸ್ ಇರ್ಬೋದು, ಹಾಗೂ ಆಂಟಿ ಆಕ್ಸಿಡೆಂಟ್ಸ್ ಇವೆಲ್ಲ ಸಾಕಷ್ಟು ಮಟ್ಟದಲ್ಲಿ ಸಿಗುತ್ತೆ. So over the period of time ನಮ್ಗೆ ನಮ್ಮ ದೇಹದ ಒಂದು ಇಮ್ಯುನಿಟಿ ಇಂಪ್ರೂವ್ ಆಗುತ್ತೆ. ಅದರಲ್ಲೂ ನಾನೀಗ ಹೇಳಿದ್ದು ತುಂಬಾ ಹೈ ರಿಸ್ಕ್ ಗ್ರೂಪ್ ಏನಿದೆ, ಪ್ರೆಗ್ನೆನ್ಸಿ ಇರ್ಬೋದು, ಮಕ್ಕಳು ಇರ್ಬೋದು, ವೃದ್ಧರು, ಕೋಮಾರ್ಬಿಡಿಟೀಸ್ ಇರ್ತಕ್ಕಂಥವ್ರು, ಇವನ್ನ ಆಯಾ ಕಾಯಿಲೆಗಳ ಅನುಗುಣವಾಗಿ ಏನೇನು ಸೇವಿಸ್ಬೋದು ಅದನ್ನೆಲ್ಲ ಕೂಡ ಅವರು ರೆಗ್ಯುಲರ್ ಆಗಿ ಸೇವಿಸಿ ತಮ್ಮ ಒಂದು ಇಮ್ಯುನಿಟಿಯನ್ನ ಇಂಪ್ರೂವ್ ಮಾಡ್ಕೊಂಡಾಗ ಈ ತರದ್ ಯಾವುದೇ ಡಿಸೀಸ್ ಬಂದ್ರು ನಾವು ರೆಡಿ ಇರ್ತೀವಿ, ಅಂದ್ರೆ ನಮ್ಮ ದೇಹ ರೆಡಿ ಇರುತ್ತೆ.
Yes sir. ಹ್ಮ್
ಸೊ ಈ ಡಿಸೀಸ್ ಅನ್ನ ತಡ್ಕೊಂಡು ನಾವ್ ಹೇಳ್ದಂಗೆ ನೋಡಿ, ತುಂಬಾ ಜನಕ್ಕೆ ಮೈಲ್ಡರ್ ಸಿಂಪ್ಟಮ್ಸ್ ಇರುತ್ತೆ.
ಹ್ಮ್ ಹ್ಮ್ ಹೌದು ಹೌದು.
ನಮಗೆ ಈಗ 3ರಿಂದ 17 ದಿನದಲ್ಲಿ ಯಾವಾಗ ಬೇಕೋ ಕಾಯಿಲೆ ಬರ್ಬೋದು ಇದು ಎಂಪಾಕ್ಸ್, ಆದ್ರೆ 2 to 4 weeks ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ಇಮ್ಯುನಿಟಿ ಚೆನ್ನಾಗಿದ್ರೆ ಒಂದ್ ವಾರದಲ್ಲೇ ಕಮ್ಮಿ ಆಗೋಗುತ್ತೆ.
ಖಂಡಿತ.
ಇಮ್ಯುನಿಟಿ ಕಮ್ಮಿ ಇದ್ದಾಗ 2 to 4 weeks ಆಗ್ಬೋದು, ತುಂಬಾ ಸಿವಿಯರಿಟಿ ಆಗ್ಬೋದು, ನಿಮೋನಿಯಾ ಆಗ್ಬೋದು, ಸೆಪ್ಸಿಸ್ ಆಗ್ಬೋದು, ಎನ್ಕೆಫಲೈಟಿಸ್ ಆಗ್ಬೋದು. ಸೊ ಹೀಗೆ ಕಾಂಪ್ಲಿಕೇಶನ್ಸ್ಗೂ ಹೋಗುವಂತ ಚಾನ್ಸಸ್ ಇರುತ್ತೆ.
ಹ್ಮ್. Yes sir.
ಹಾಗಾಗಿ ಪ್ರತಿಯೊಬ್ಬರು ಕೂಡ ತಮ್ಮ ದೇಹವನ್ನ ಚೆನ್ನಾಗಿ ಕಾಪಾಡ್ಕೋಬೇಕು.
ಹ್ಮ್ ಹ್ಮ್.
ಅದು ನಮ್ಮನ್ನ ಮುಂದಿನ ದಿನಗಳಲ್ಲಿ ಕಾಪಾಡುತ್ತೆ.
ವೆಲ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.